ಕರ್ತವ್ಯ ಮುಗಿಸಿ ತಾಯ್ನಾಡಿಗೆ ಮರಳಿದ ಯೋಧನನ್ನ ಅದ್ಧೂರಿ ಸ್ವಾಗತ ಮಾಡುವ ಮೂಲಕ ಬರಮಾಡಿಕೊಳ್ಳಲಾಯಿತು. 28 ವರ್ಷಗಳ ಸುದೀರ್ಘ ಕರ್ತವ್ಯವನ್ನ ಮುಗಿಸಿ ಜನ್ಮಸ್ಥಳಕ್ಕೆ ಮರಳಿದ್ದಾರೆ ಸೈನಿಕ ಯೋಧ ಸುಬೇದಾರ್ ಜಗತಾಪ್ ಅನ್ನುವರಿಗೆ ಮಂಡ್ಯದಲ್ಲಿ ಸ್ವಾಗತವನ್ನ ಕೋರಲಾಯಿತು. ಬೈಕ್ ರ್ಯಾಲಿ ಮಾಡುವ ಮೂಲಕ ಅಭಿಮಾನಿಗಳು ವೀರ ಯೋಧನ ಮೆರವಣಿಗೆ ಕೂಡ ಮಾಡಿದ್ರು. ಜೀವಧಾರೆ ಟ್ರಸ್ಟ್ ಹಾಗೂ ಅಭಿಮಾನಿಗಳು ಪಾದಪೂಜೆ ಸಲ್ಲಿಸಿ ಸ್ವಾಗತವನ್ನು ಕೂಡ ಕೋರಿದ್ರು. ಮಂಡ್ಯದಲ್ಲಿ ದೇಶ ಕಾಯೋ ವೀರ ಯೋಧನಿಗೆ ಅದ್ದೂರಿ ಸ್ವಾಗತವನ್ನ ಕೋರಿದ್ದಾರೆ. ಕರ್ತವ್ಯ ಮುಗಿಸಿ ತಾಯ್ನಾಡಿಗೆ ಮರಳಿದ ವೀರ ಯೋಧ ಸುಬೇದಾರ್ ಜಗತಾಪ್ ಎನ್ಆರ್ 28 ವರ್ಷಗಳ ಸುದೀರ್ಘ ಕಾಲ ಕರ್ತವ್ಯ ಮುಗಿಸಿ ವಾಪಸ್ಸಾಗಿದ್ದಾರೆ. ಮಂಡ್ಯದಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಿದ್ದಾರೆ. ಮಂಡ್ಯ ರೈಲ್ವೆ ನಿಲ್ದಾಣದಲ್ಲೇನೆ ಯೋಧನ ಪಾದ ಅಂದ್ರೆ ಪುಷ್ಪಾರ್ಚನೆ ಸಲ್ಲಿಸಿ ಸ್ವಾಗತ ಮಾಡಿದ್ರು. ಬೈಕ್ ರ್ಯಾಲಿ ಮೂಲಕ ಮಂಡ್ಯದಲ್ಲಿ ವೀರ ಯೋಧನ ಮೆರವಣಿಗೆಯನ್ನ ಮಾಡಿದ್ರು. ಬಳಿಕ ಮಂಡ್ಯದ ವಿದ್ಯಾನಗರದ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ದೇಶ ಕಾಯುವ ಸೈನಿಕ ನಮ್ಮ ಹೆಮ್ಮೆ. ನಾವು ನಮ್ಮ ನಾಡಲ್ಲಿ ಸಂತೋಷದಿಂದ ಸ್ವತಂತ್ರವಾಗಿರೋದಕ್ಕೆ ಕಾರಣ ಸೈನಿಕರು. ಗಡಿಯಲ್ಲಿ ತಮ್ಮ ಜೀವವನ್ನ ಪಣಕ್ಕಿಟ್ಟು ನಮ್ಮ ದೇಶ ಕಾಯ್ತಾರೆ. ಅವರು ಮತ್ತೆ ಮರಳಿ ನಮ್ಮ ನಾಡಿಗೆ ಬಂದಿರೋದು ಬಹಳ ಖುಷಿಯಾಗಿದೆ ಅಂತ ಇದೇ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರು ಮಾತನಾಡಿದರು.
ನೀವೆಲ್ಲ ಇಷ್ಟು ದೊಡ್ಡ ಮನಸ್ಸು ಮಾಡಿ ಇಷ್ಟು ಸತ್ಕಾರ ಮಾಡಿದ್ದೀರಾ, ಇಷ್ಟೊಂದು ಇನ್ವೈಟ್ ಮಾಡಿಬಿಟ್ಟು ರೆಸ್ಪೆಕ್ಟ್ ಕೊಟ್ಟಿದ್ದೀರ ಅನ್ನೋದಕ್ಕೆ ನಾನು ಭಾಳ ಚಿರಋಣಿಯಾಗಿರ್ತೀನಿ. ಮತ್ತು ಇನ್ನೊಂದು ಸಲ ನಿಮ್ಗೆಲ್ಲರಿಗೂ ಒಂದು ಸಲ ಸಲ್ಯೂಟ್ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇಷ್ಟು ಬಾಕಿ ಏನು ಹೇಳೋದಿಲ್ಲ, ಎಲ್ಲ ಗೊತ್ತಿರೋ ವಿಷಯನೇ. ಬಾಕಿ ಏನು ಹೇಳೋಕ್ಕೆ ಇಷ್ಟನೂ ಪಡಲ್ಲ ನಾನು, ಎಲ್ಲ ಗೊತ್ತಿರುತ್ತೆ. ಇದಕ್ಕೆ ಇನ್ನೊಂದು ಸಲ ಹೇಳ್ತೀನಿ, ನಮ್ಮ ಟ್ರಸ್ಟ್ ಅವ್ರಿಗೆ ಹೇಗೇನು ಹೇಳ್ತಾ ಇದ್ದೀನಿ, ಭಾಳ ಹೃತ್ಪೂರ್ವಕವಾಗಿ, ಭಾಳ ಅಂದರೆ ಭಾಳ ಹೃತ್ಪೂರ್ವಕವಾಗಿ ಮನಸ್ಸಿಂದ ಹೇಳ್ತಾ ಇದ್ದೀನಿ. ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಇದು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲಿ ಎಷ್ಟು ಎಲ್ಲಿ ಕೆಲಸ ಮಾಡ್ತಾರೆ, ಯಾವ ಬ್ರಾಂಚ್?
ಸರ್, ನಾನು ಆ್ಯಕ್ಚುಲಿ 96ರಲ್ಲಿ ನಾನು ಜಾಯ್ನ್ ಆಗಿದ್ದು, ಇಲ್ಲಿ ಮಂಡ್ಯದಲ್ಲೇ ನಾನು ಜಾಯ್ನ್ ಆಗಿದ್ದು. ಇಲ್ಲಿಂದನೇ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿ ನಂದು ನೆಕ್ಸ್ಟ್ ಟ್ರೈನಿಂಗ್ ನಮ್ಮ ಆರ್ಟಿ ಸೆಂಟರ್ ಹೈದರಾಬಾದಿಂದ ಮಾಡಿದ್ದು. ಅಲ್ಲಿ 1 ಇಯರ್ ಟ್ರೈನಿಂಗ್ ಮುಗಿದ ತಕ್ಷಣ ನೆಕ್ಸ್ಟ್ ನಾನು ಹೋಗಿದ್ದು ಅರುಣಾಚಲ್ ಪ್ರದೇಶಲ್ಲಿ. ಅರುಣಾಚಲ್ ಪ್ರದೇಶದಲ್ಲಿ 2 ಇಯರ್ಸ್ ಮಾಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಪೀಸ್ ಏರಿಯಾ ತಮಿಳ್ನಾಡು ಕೊಯಮತ್ತೂರಲ್ಲಿ. ಕೊಯಮತ್ತೂರಲ್ಲಿ ಒಂದು 2 ಇಯರ್ಸ್ ಮಾಡಿಕೊಂಡು ನೆಕ್ಸ್ಟ್ ಎಗೇನ್ ನಾವು ಹೋದೋ ಸತ್ವಾರಿ, ಸಾರಿ ನೌಸೆರಾ J&Kಗೆ ಹೋದೋ. J&Kಯಲ್ಲಿ CI office ಇತ್ತು.
Total 28 years.
Total 20 years ಮಾಡಿಬಿಟ್ಟು ಅದರಲ್ಲಿ ನಾನಾ ಥರ ರಾಜ್ಯಗಳಲ್ಲೆಲ್ಲ ಸರ್ವಿಸ್ ಮಾಡ್ಕೊಂಡು J&K ಆಯಿತು, ಗ್ಲೇಷಿಯರ್ ಆಯಿತು, ಮತ್ತು ಹೇಗೇನು RT centre ಹೈದರಾಬಾದಲ್ಲಿ ಇನ್ಸ್ಟ್ರಕ್ಟರ್ಗೆ ಹೋಗಿದೆ. ಹೊಸ ಹುಡುಗರಿಗೆ ಟ್ರೈನಿಂಗ್ ಕೊಡೋ ಇದರಿಂದ 2 ಸಲ ಹೋಗಿದ್ದೀನಿ. ಹಾಗೆ ನಾನಾ ಥರ ಜಿಲ್ಲೆಗಳಲ್ಲಿ ಮತ್ತು ರಾಜ್ಯಗಳಲ್ಲಿ ಮಾಡಿಕೊಂಡು 28 ವರ್ಷ ಸರ್ವಿಸ್ ಮುಗಿಸ್ಕೊಂಡು ಎಲ್ಲ ನಿಮ್ಮವರ ಆಶೀರ್ವಾದದಿಂದ ಏನೂ ಆಗದೇನೆ ಇಷ್ಟು ತನಕ ಹೆಲ್ತಿಯಾಗಿ ವೆಲ್ತಿಯಾಗಿ ಇವತ್ತಿನ ತಿರ್ತಾ ಇದ್ದೀನಿ. ಅದಕ್ಕೆಲ್ಲ ಕಾರಣ ನಮ್ಮ ದೊಡ್ಡ ಫ್ಯಾಮಿಲಿ ಇದೆ, ನಮ್ಮ ಅಕ್ಕ, ನಮ್ಮ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.